ಸ್ನೇಹಿತರೆ, Belli Learning Academy ಗೆ ಸ್ವಾಗತ. Victory flies on the wings of speed. ಗೆಲುವು ಅನ್ನೋದು ವೇಗದ ರೆಕ್ಕೆಗಳಲ್ಲಿ ಹಾರುತ್ತದೆ ಅನ್ನೋದು ಸತ್ಯವಾದ ಮಾತು. ಗೆಳೆಯರೆ, ಭಾರತೀಯ ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಅಮೆರಿಕದ ಬಳಿ ಈ ತಂತ್ರಜ್ಞಾನ ಇದೆ, ಆದ್ರೆ ಭಾರತದ ಬಳಿ ಇಲ್ಲ. Russia, ಚೀನಾದ ಬಳಿಯೂ ಈ ಟೆಕ್ನಾಲಜಿ ಇದೆ, ಆದ್ರೆ ಭಾರತದಲ್ಲಿ ಈ ಟೆಕ್ನಾಲಜಿ ಇನ್ನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿ. ಅದೇ fifth generation fighter aircraft. ಅದು ನಿಜ ಕೂಡ. ಅಮೆರಿಕದ ಬಳಿ ಎಫ್ ಟ್ವೆಂಟಿ ಟೂ ರಾಪ್ಟರ್ ಮತ್ತು ಎಫ್ ತರ್ಟಿ ಫೈವ್ ಲೈಟನಿಂಗ್ ನಂತಹ ಫಿಫ್ತ್ ಜನರೇಷನ್ ಏರ್ಕ್ರಾಫ್ಟ್ ಗಳಿವೆ. ಇನ್ನು Russia Sukhoi Su fifty seven fighter jet ಅನ್ನ ಆಪರೇಟ್ ಮಾಡ್ತಿದ್ರೆ, ಚೀನಾ ಕೂಡ ಸು ಫಿಫ್ಟಿ ಸೆವೆನ್ ಅನ್ನೇ ಕಾಪಿ ಮಾಡಿ ಜೆ ಟ್ವೆಂಟಿ ಮೈಟಿ ಡ್ರ್ಯಾಗನ್ ಎಂಬ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಅನ್ನ ಹೊಂದಿದೆ. ಅಷ್ಟೇ ಯಾಕೆ, ಸೌತ್ ಕೊರಿಯಾ ತನ್ನ K F twenty one fighter jet ಅನ್ನು ಸ್ಟೆಲ್ತ್ ಫೈಟರ್ ಆಗಿ ಮಾರ್ಪಡಿಸ್ತಿದೆ. ಟರ್ಕಿ ಕೂಡ ತನ್ನ ಕಾನ್ ಫೈಟರ್ ಜೆಟ್ ಅನ್ನು ಫಿಫ್ತ್ ಜನರೇಷನ್ ಗೆ ಅಪ್ಗ್ರೇಡ್ ಮಾಡೋದಕ್ಕೆ ಟ್ರೈ ಮಾಡ್ತಿದೆ. ಆದ್ರೆ ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಎಕಾನಮಿ, ತನ್ನ ಸುತ್ತಮುತ್ತ ಪಾಕ್, ಚೀನಾ, ಬಾಂಗ್ಲಾದಂತಹ ವಿಷ ಜಂತುಗಳನ್ನೇ ಹೊಂದಿರೋ ಭಾರತ ಮಾತ್ರ ಇನ್ನು ಫಿಫ್ತ್ ಜನರೇಷನ್ ಜೆಟ್ ಫೈಟರ್ ಗಳನ್ನ ಹೊಂದದೆ ಇರೋದು ಬೇಸರದ ಸಂಗತಿ. ಇದರ ಮಧ್ಯೆ ಈ ಬೇಸರವನ್ನ ದೂರ ಮಾಡೋ ಒಂದು ವಿಷಯ ರಕ್ಷಣಾ ವಲಯದಲ್ಲಿ ಕೇಳಿ ಬರ್ತಿದೆ. ಅದೇ ಭಾರತದ ಬಹು ನಿರೀಕ್ಷಿತ ಮಹತ್ವಾಕಾಂಕ್ಷೆಯ AMCA ಯೋಜನೆ. ಈ AMCA ಎರಡ್ ಸಾವಿರದ ಮೂವತ್ತರ ದಶಕದ ಆರಂಭದಲ್ಲೇ ಭಾರತೀಯ ವಾಯು ರಕ್ಷಣಾ ಬತ್ತಳಿಕೆಗೆ ಸೇರ್ಪಡೆಗೊಳ್ಳಲಿದೆ. ಇದು ಈಗಿರುವ ಜಗತ್ತಿನ ಎಲ್ಲ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ಗಳಿಗಿಂತ ಅಪ್ಗ್ರೇಡೆಡ್ ಏರ್ಕ್ರಾಫ್ಟ್ ಆಗಿರುತ್ತೆ. ಕೆಲವರು ಇದನ್ನು ಸಿಕ್ಸ್ತ್ ಜನರೇಷನ್ ಫೈಟರ್ ಜೆಟ್ ಅಂತ ಹೇಳಿ ಕರೀತಿದ್ದಾರೆ ಕೂಡ. ಹಾಗಾದ್ರೆ ಏನಿದು ಈ AMCA ಯೋಜನೆ, ಏನಿದರ ತಾಕತ್ತು? ಈ ಆಮ್ಕಾದ ಕೆಪಾಬಿಲಿಟಿ ನೋಡಿ ಪಾಕಿಸ್ತಾನ ಮತ್ತು ಚೀನಾ ಕಾಸಿದ ಎಣ್ಣೆ ಮೇಲೆ ಕೂತಾಗೆ ಆಡ್ತಿರೋದು ಯಾಕೆ ಅನ್ನೋದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನು ಮಿತ್ರರೇ, ಈ AMCA ಯೋಜನೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್, ಇದು ಎಲ್ಲಾ ಹವಾಮಾನಗಳಲ್ಲೂ ಬಳಸಬಹುದಾದ ಐದನೇ ತಲೆಮಾರಿನ ರಹಸ್ಯ ಮತ್ತು ಬಹುಪಾತ್ರದ ಯುದ್ಧ ವಿಮಾನಗಳಲ್ಲೇ ಅಡ್ವಾನ್ಸ್ಡ್ ವರ್ಷನ್ ಆಗಿದ್ದು, ಇದನ್ನ ಭಾರತದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಸರ್ಕಾರಿ ಸ್ವಾಮ್ಯದ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಅಭಿವೃದ್ಧಿಪಡಿಸುತ್ತಿದೆ.
ಈ ಐದನೇ ತಲೆಮಾರಿನ ಯುದ್ಧ ವಿಮಾನ ಸ್ಥಳೀಯ ತಂತ್ರಜ್ಞಾನದೊಂದಿಗೆ ಸಜ್ಜುಗೊಳ್ಳಲಿದ್ದು, ಇದರ ಮೂಲ ಮಾದರಿಯ ವಿನ್ಯಾಸ ಮತ್ತು ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಬರೋಬ್ಬರಿ ಹದಿನೈದು ಸಾವಿರ ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದೆ. ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅತ್ಯಂತ ಮುಂದುವರೆದ ಸ್ಟೆಲ್ತ್ ಮಲ್ಟಿರೋಲ್ ಫೈಟರ್ ಜೆಟ್ ಆಗಿದ್ದು, ಮುಖ್ಯವಾಗಿ ಭಾರತೀಯ ವಾಯುಪಡೆ ಮತ್ತು ನೌಕಾಪಡೆಗಾಗಿ ಇದನ್ನ ಅಭಿವೃದ್ಧಿಪಡಿಸಲಾಗ್ತಿದೆ. ಇದು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಅಡಿಯಲ್ಲಿ ಒಂದು ದೊಡ್ಡ ಮಲ್ಟಿ ಇನ್ಸ್ಟಿಟ್ಯೂಷನಲ್ ಸರ್ಕಾರಿ ಪ್ರಯೋಗವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಇದರ ಮೊದಲ ಹಾರಾಟವನ್ನ ನಡೆಸುವ ಗುರಿಯನ್ನ ಹೊಂದಲಾಗಿದೆ. ಇದೊಂದು ಅವಳಿ ಇಂಜಿನ್ ಮಧ್ಯಮ ತೂಕದ ಯುದ್ಧ ವಿಮಾನವಾಗಿದ್ದು, ರಾಡಾರ್ ಸಿಗ್ನಲ್ಗಳಿಂದ ತಪ್ಪಿಸಿಕೊಳ್ಳಲು ರಾಡಾರ್ ಪ್ರೊಹಿಬಿಟೆಡ್ ಸಿಸ್ಟಮ್ ಅನ್ನ ಹೊಂದಿರುತ್ತೆ. ಜೊತೆಗೆ ಏರ್ ಟು ಏರ್ ಮತ್ತು ಏರ್ ಟು ಅರ್ತ್ ಕಾರ್ಯಾಚರಣೆಗಳಿಗೆ ಅಪ್ಲಿಂಕ್ ಮಾಡಲಾದ ಇತರೆ ವೈಶಿಷ್ಟ್ಯಗಳನ್ನ ಇದು ಹೊಂದಿರುತ್ತೆ. ಇದರ ಅಂದಾಜು ತೂಕ ಸುಮಾರು ಇಪ್ಪತ್ತೇಳು ಟನ್ಗಳಾಗಿದ್ದು, ಈ AMCA ಮ್ಯಾಕ್ ಟೂ ವೇಗದೊಂದಿಗೆ ಚಲಿಸುವ ಸಾಮರ್ಥ್ಯವನ್ನ ಹೊಂದಿರಲಿದೆ. ಸಾವಿರದ ಐನೂರು ಕೆಜಿ ಪೇಲೋಡ್ ಅನ್ನ ಹೊತ್ತೊಯ್ಯುವುದರ ಜೊತೆಗೆ ಯುದ್ಧ ಸಾಮಗ್ರಿಗಳು ಮತ್ತು ಕ್ಷಿಪಣಿಗಳ ನಿರಿಸಿಕೊಳ್ಳುವ ಸಲುವಾಗಿ ಇನ್ಬಿಲ್ಟ್ ವೆಪನ್ ಕ್ಯಾರಿಯರ್ ಅನ್ನ ಹೊಂದಿರುತ್ತೆ. ಸೊ ಈ AMCA ಕಾರ್ಯಕ್ರಮ ಭಾರತಕ್ಕೆ ನಿಜವಾದ ಸ್ವಾವಲಂಬಿ ರಕ್ಷಣಾ ವೇದಿಕೆಯತ್ತ ಇದು ಮೊದಲ ಹೆಜ್ಜೆಯಾಗಿದೆ. ಸದ್ಯ ಭಾರತೀಯ ವಾಯುಪಡೆಯಲ್ಲಿ ಈಗಿರುವ ಅತ್ಯಾಧುನಿಕ ಮತ್ತು ಶಕ್ತಿಶಾಲಿ ಫೈಟರ್ ಜೆಟ್ ಅಂದ್ರೆ ಅದು ಫ್ರಾನ್ಸ್ನ ರಫೇಲ್. ಅದು ಕೂಡ ಫೋರ್ ಪಾಯಿಂಟ್ ಫೈವ್ ಜನರೇಷನ್ ನ ಯುದ್ಧ ವಿಮಾನವಾಗಿದೆ. ಭಾರತದಲ್ಲಿರುವ ಒಟ್ಟು ಯುದ್ಧ ವಿಮಾನಗಳ ಸಂಖ್ಯೆಯೇ ಕೇವಲ ಸಾವಿರದ ಆರುನೂರ ನಲವತ್ತೈದು. ಅದೇ ಅಮೆರಿಕದ ಬಳಿ ಹದಿಮೂರು ಸಾವಿರದ ನಲವತ್ತ್ ಮೂರು ಫೈಟರ್ ಜೆಟ್ಗಳಿದ್ರೆ, Russia ದ ಬಳಿ ನಾಲ್ಕು ಸಾವಿರದ ಇನ್ನೂರ ಐವತ್ತೈದು ಯುದ್ಧ ವಿಮಾನಗಳಿವೆ. ಇನ್ನು ಚೀನಾದ ಬಳಿ ಮೂರು ಸಾವಿರದ ಮುನ್ನೂರ ನಾಲ್ಕು ಜೆಟ್ ಫೈಟರ್ಗಳಿವೆ. ಹಾಗಾಗಿ ಸಂಖ್ಯೆಯ ದೃಷ್ಟಿಯಿಂದಲೂ ನಮ್ಮಲ್ಲಿ ಯುದ್ಧ ವಿಮಾನಗಳು ಸಾಕಷ್ಟು ಪ್ರಮಾಣದಲ್ಲಿಲ್ಲ. ಇಂದಿನ ಆಧುನಿಕ ಯುದ್ಧಗಳಲ್ಲಿ ವಿಜಯವನ್ನ ನಿರ್ಧರಿಸುವುದು ವಾಯು ಯುದ್ಧ. ಹಾಗಾಗಿ ಯುದ್ಧ ವಿಮಾನಗಳು, ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಯುದ್ಧಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತವೆ. ಭಾರತದ ಸಶಸ್ತ್ರ ಪಡೆಗಳ ವೈಮಾನಿಕ ಸಾಮರ್ಥ್ಯವನ್ನ ಆಧುನೀಕರಣಗೊಳಿಸುವ ನಿಟ್ಟಿನಲ್ಲಿ AMCA ಮಹತ್ವದ ಹೆಜ್ಜೆಯಾಗಿದೆ. ಇನ್ನು ಇದೊಂದು ಸಿಂಗಲ್ ಸೀಟೆಡ್ ಯುದ್ಧ ವಿಮಾನವಾಗಿದ್ದು, ಎಲೆಕ್ಟ್ರಾನಿಕ್ ಯುದ್ಧ ಕಾರ್ಯಾಚರಣೆಗಳಿಗೆ ಉಪಯುಕ್ತವಾಗಬಹುದು. ಇನ್ನು ಇದು ಆಂತರಿಕ ಶಸ್ತ್ರಾಸ್ತ್ರ ಸಂಗ್ರಹಾಗಾರವನ್ನ ಹೊಂದಿರುವ ವಿಶಿಷ್ಟ ಫೈಟರ್ ಜೆಟ್ ಆಗಿದೆ. ಆಮ್ಕಾದ ವಿನ್ಯಾಸವೇ ಅತ್ಯಾಧುನಿಕವಾಗಿದ್ದು, ಅದರ ವಿನ್ಯಾಸ ರಾಡಾರ್ಗಳ ಕಣ್ತಪ್ಪಿಸಿ ಶತ್ರುಗಳ ಕೋಟೆಗೆ ನುಗ್ಗಿ ಹೊಡೆಯಲು ಅನುಕೂಲಕರವಾಗಿರಲಿದೆ. ಇದು ಥ್ರಸ್ಟ್ ವೆಕ್ಟರಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಏವಿಯಾನಿಕ್ಸ್ ಮತ್ತು ಸುಧಾರಿತ ಸೆನ್ಸಾರ್ ಸೂಟ್ಗಳಂತಹ ತಂತ್ರಜ್ಞಾನಗಳನ್ನೊಳಗೊಂಡಿದೆ.
ವಿಶೇಷವಾಗಿ ಚೀನಾ ಮತ್ತು ಪಾಕಿಸ್ತಾನದಿಂದ ಆಧುನಿಕ ವೈಮಾನಿಕ ಬೆದರಿಕೆಗಳ ವಿರುದ್ಧ ಯುದ್ಧ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಈ ಯೋಜನೆ ಸ್ಥಳೀಯ ರಕ್ಷಣಾ ಸಾಮರ್ಥ್ಯಗಳನ್ನ ಹೆಚ್ಚಿಸುವ ಮತ್ತು ಬಲಿಷ್ಠ ದೇಶೀಯ ಏರೋಸ್ಪೇಸ್ ಕೈಗಾರಿಕಾ ಪರಿಸರವನ್ನ ಪೋಷಿಸುವ ಮಹತ್ವದ ಪ್ರಯತ್ನ ಇದಾಗಿದೆ. ಲೋ ರಾಡಾರ್ ಕ್ರಾಸ್ ಸೆಕ್ಷನ್ ಇದರ ಅತ್ಯಾಧುನಿಕ ವಿನ್ಯಾಸಕ್ಕೆ ಸಾಕ್ಷಿಯಾಗಿದೆ. ಇದು ರಾಡಾರ್ಗಳ ಹದ್ದಿನ ಕಣ್ಣುಗಳಿಂದ ತಪ್ಪಿಸಿಕೊಳ್ಳಲು ನೆರವಾಗುವುದರ ಜೊತೆಗೆ ರಾಡಾರ್ ಸಿಗ್ನಲ್ಗಳನ್ನ ಡೈವರ್ಟ್ ಮಾಡುತ್ತೆ ಕೂಡ. ಇನ್ನಿದರ ವಿಶೇಷತೆಗಳನ್ನ ನೋಡೋದಾದ್ರೆ, ಇಂಟರ್ನಲ್ ಮ್ಯೂನಿಷನ್ಸ್ ಬೇ ಇದೊಂದು ರಹಸ್ಯ ಶಸ್ತ್ರಾಸ್ತ್ರಗಳ ಸಂಗ್ರಹಾಗಾರವಾಗಿದೆ. ಶಸ್ತ್ರಾಸ್ತ್ರಗಳನ್ನ ಆಂತರಿಕವಾಗಿ ಸಂಗ್ರಹಿಸೋದಕ್ಕೆ ಮತ್ತು ರಹಸ್ಯ ಕಾರ್ಯಾಚರಣೆ ನಡೆಸಲು ಇದು ಸಹಕಾರಿಯಾಗಲಿದೆ. ಈ ಅತ್ಯಾಧುನಿಕ ಯುದ್ಧ ವಿಮಾನ ಮ್ಯಾಕ್ ಟೂ ನಿಂದ ಮ್ಯಾಕ್ ಟೂ ಪಾಯಿಂಟ್ ಫೈವ್ ವರೆಗಿನ ಗರಿಷ್ಠ ವೇಗವನ್ನ ತಲುಪುವ ನಿರೀಕ್ಷೆ ಇದೆ. ಇನ್ನು ನಾವುಗಳೆಲ್ಲ ಸೂಪರ್ ಸಾನಿಕ್ ಕ್ರೂಸ್ ಮಿಸೈಲ್ ಗಳನ್ನ ನೋಡಿರ್ತೇವೆ. ಆದ್ರೆ ಇದೊಂದು super sonic cruise fighter jet ಆಗಿದ್ದು, ಆಫ್ಟರ್ ಬರ್ನರ್ ಗಳಿಲ್ಲದೆಯೂ ನಿರಂತರ ಹಾರಾಟ ನಡೆಸುವ ಸಾಮರ್ಥ್ಯವನ್ನ ಹೊಂದಿದೆ. ಭಾರತದ ಈ ಅತ್ಯಾಧುನಿಕ AMCA ಫೈಟರ್ ಜೆಟ್ ಸುಧಾರಿತ ಅತ್ಯಾಧುನಿಕ ಎಇಎಸ್ಎ ರಾಡಾರ್ ಸಿಸ್ಟಮ್, ಅಂದ್ರೆ Active Electronically Scanned Array radar system ಹೊಂದಿದ್ದು, ಗುರಿಗಳ ಮೇಲೆ ನಿಖರವಾಗಿ ದಾಳಿ ಮಾಡೋದಕ್ಕೆ ಅನುಕೂಲವಾಗುತ್ತೆ. ಇದು ಮಲ್ಟಿಪಲ್ ಅನ್ಬೋರ್ಡ್ ಡಿಟೆಕ್ಟರ್ ಗಳನ್ನ ಹೊಂದಿದ್ದು, ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಸ್ವಯಂ ನಿರ್ಧಾರ ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತೆ. ಈ ಫೈಟರ್ ಜೆಟ್ಗಳು ಅತಿ ಕಡಿಮೆ ವಿದ್ಯುತ್ಕಾಂತೀಯ ಸಹಿಯನ್ನ ಹೊಂದಿದ್ದು, ಶತ್ರು ರಾಡರ್ಗಳಿಗೆ ಇದನ್ನ ಪತ್ತೆ ಹಚ್ಚೋದು ಕಷ್ಟಕರವಾಗಿರುತ್ತೆ. At the same time AMCA ಶಕ್ತಿಯುತ ಸಂವೇದಕಗಳು ಮತ್ತು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಹೊಂದಿದ್ದು, ಶತ್ರು ವಿಮಾನಗಳನ್ನ ಗುರುತಿಸಿ ಅವುಗಳ ಮೇಲೆ ದಾಳಿ ಮಾಡಲು ಸಾಧ್ಯವಾಗುತ್ತದೆ. ಭಾರತೀಯ ವಾಯುಪಡೆಗೆ ಒಟ್ಟು ನಲವತ್ತೆರಡು ಫೈಟರ್ ಜೆಟ್ ಸ್ಕ್ವಾಡ್ರನ್ಗಳು ಬೇಕಿದ್ದು, ಪ್ರಸ್ತುತ ಕೇವಲ ಮೂವತ್ತು ಫೈಟರ್ ಜೆಟ್ ಸ್ಕ್ವಾಡ್ರನ್ಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿವೆ. ಇನ್ನು ಎರಡ್ ಸಾವಿರದ ಮೂವತ್ತರ ದಶಕದ ಮಧ್ಯಭಾಗದ ವೇಳೆಗಾಗಲೇ MiG twenty one, MiG twenty nine, Jaguar ಮತ್ತು ಮಿರಾಜ್ ಟೂ ತೌಸಂಡ್ ಗಳ ಸ್ಕ್ವಾಡ್ರನ್ ಗಳನ್ನ ಹಂತ ಹಂತವಾಗಿ ಹೊರಹಾಕಲಾಗತ್ತೆ. ಸೊ ಜೆಟ್ ಫೈಟರ್ ಸ್ಕ್ವಾಡ್ರನ್ಗಳ ಸಂಖ್ಯೆ ಇನ್ನು ಕಡಿಮೆಯಾಗುವ ಸಾಧ್ಯತೆ ಇದ್ದು, ಅವುಗಳನ್ನ ಸರಿದೂಗಿಸಿಕೊಳ್ಳಬೇಕಾಗತ್ತೆ. ಐದನೇ ತಲೆಮಾರಿನ ಯುದ್ಧ ವಿಮಾನಗಳ ಅಭಿವೃದ್ಧಿ ಮತ್ತು ನಿಯೋಜನೆಯಲ್ಲಿ ಚೀನಾ ಹೆಚ್ಚಿನ ಪ್ರಗತಿ ಸಾಧಿಸಿದೆ. ಇತ್ತೀಚೆಗೆ ಚೀನಾ ಇಂಡೋ ಟಿಬೆಟ್ ಗಡಿಯಲ್ಲಿ ತನ್ನ dual engine J twenty fighter ಜೆಟ್ಗಳನ್ನ ನಿಯೋಜಿಸಿದೆ ಕೂಡ. AMCA ಅಭಿವೃದ್ಧಿಯನ್ನು ಎರಡು ಹಂತಗಳಲ್ಲಿ ಕೈಗೊಳ್ಳಲು ಯೋಜಿಸಲಾಗಿದೆ. ಮೊದಲನೇದಾಗಿ ಅಮೆರಿಕದ General Electric F four one four engine ಹೊಂದಿರುವ ಎಂಕೆ ಒನ್ ಮತ್ತು ಎರಡನೇದಾಗಿ ಹೆಚ್ಚು ಶಕ್ತಿಶಾಲಿ ಎಂಜಿನ್ ಹೊಂದಿರುವ ಎಂಕೆ ಟೂ ಅನ್ನ ಫ್ರಾನ್ಸ್ನ ಸರ್ನ್ ಇನ್ಸ್ಟಿಟ್ಯೂಟ್ ಜೊತೆ ಸಹ ಅಭಿವೃದ್ಧಿಪಡಿಸಲು ಚರ್ಚೆಗಳು ನಡೀತಿವೆ.
ಈ ಯೋಜನೆಯ ಮೂಲಕ Bharat fifth generation fighter jet ಹೊಂದಿರುವ ನಾಲ್ಕನೇ ದೇಶವಾಗಿ ಹೊರಹೊಮ್ಮಲಿದೆ. ಇದು ಮಿತ್ರರೇ, ಭಾರತದ ಅತ್ಯಂತ ಮಹತ್ವಾಕಾಂಕ್ಷೆಯ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಆಮ್ಕಾದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ AMCA ಯೋಜನೆಯಿಂದ ಭಾರತದ ವಾಯುಪಡೆಯ ಸಾಮರ್ಥ್ಯದಲ್ಲಿ ಗಮನಾರ್ಹ ಬದಲಾವಣೆಯಾಗಲಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.